C M Shahbaz Khan ಸಮಾಜ ಸೇವಕರು, ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷದ ಸಂಸ್ಥಾಪಕರು, ರಾಜಕೀಯದ ಜೊತೆಯಲ್ಲೇ ಸಮಾಜ ಸೇವೆಯಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕಾನೂನು ಸಲಹೆಗಾರ, ಪ್ರೇರಕ ಭಾಷಣಕಾರ, ನಾಯಕತ್ವ ಸಲಹೆಗಾರ, ವ್ಯಾಪಾರ ತರಬೇತುದಾರ, ಸುದ್ದಿ ವರದಿಗಾರ, ಟಿವಿ ನಿರೂಪಕ, ನಟ, ನಿರ್ದೇಶಕ, ಬರಹಗಾರ, ಗಾಯಕ ಮತ್ತು ನಿರ್ಮಾಪಕರೂ ಆಗಿದ್ದಾರೆ. ಹಾಗಾಗಿ ಸಿಎಂ ಶಹಬಾಜ್ ಖಾನ್ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಶಾಬಾಜ್ ಖಾನ್ ಅವರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, ಝೀ ಅಚೀವರ್ಸ್ ಅವಾರ್ಡ್ ಇವತ್ತು ನಿಮ್ಮದಾಗಿದೆ. ನಿಮ್ಮ ಒಂದು ಸಾಧನೆಗೆ ಸಂದ ಗೌರವ ಇದು ಅಂತ ಹೇಳ್ಬೋದು. ಸೊ ಈ ಒಂದು ಕ್ಷಣದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಆ, ಇದು ಸಾಧನೆ ಅನ್ನೋಕ್ಕಿಂತ ಜಾಸ್ತಿ ಇದು ರೆಸ್ಪಾನ್ಸಿಬಿಲಿಟಿ, ಇನ್ನೂ ಜಾಸ್ತಿ ಜವಾಬ್ದಾರಿಯನ್ನು ತಗೋಬೇಕು ಅಂತ ಹೇಳಿ ಇಡೀ ರಾಜ್ಯ ಮಟ್ಟಕ್ಕೆ, ಯಾಕಂದರೆ ಝೀ ನೆಟ್ವರ್ಕು ಬರೀ ಕೇವಲ ನಮ್ಮ ಕರ್ನಾಟಕದಲ್ಲಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಇರೋದ್ರಿಂದ ಇಡೀ ನಾವು ಇಂಡಿಯಾದಲ್ಲಿ ತಲುಪುವಂಥ ಒಂದು ಕೆಲಸ ಆಗಿದೆ ಇವತ್ತು. ಇವತ್ತು ನಮ್ಮನ್ನು ಸಾಧಕರು ಅಂತ ಹೇಳಿ ಗುರುತಿಸಿ ನನ್ನ ಪ ಕಟ್ಟಿರುವಂಥ ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷಕ್ಕೆ ಬೆಂಬಲ ಆಗಿ ನಾನು ರಾಷ್ಟ್ರೀಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕೆಲಸವನ್ನು ನೋಡಿ ನಮಗೆ ಅವಾರ್ಡನ್ನು ಕೊಟ್ಟಿದ್ದಾರೆ. ಬಟ್ ನಾನು ಹೇಳೋದೇನೆಂದರೆ, ನಮ್ಗೆ ಇನ್ಮೇಲೆ ಜವಾಬ್ದಾರಿ ಜಾಸ್ತಿ ಆಯಿತು. ಇನ್ನು ಜೀ ಕನ್ನಡ ನಮ್ಮ ಮೇಲೆ ಜವಾಬ್ದಾರಿ ಭಾರವನ್ನು ಜಾಸ್ತಿ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಿಮ್ಮ ಎಲ್ಲ ಝೀ ತಂಡ ನಮಗೆ ಇವತ್ತು ಕಟ್ ಕರ್ದಿ ಬೆಂಬಲವನ್ನು ಸೂಚಿಸಿ, ಆಮೇಲೆ ಸ್ವಾಮೀಜಿ ಹೇಳ್ದಾಗೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದರು, ಉಪಮುಖ್ಯಮಂತ್ರಿಯವರು. ಆಮೇಲೆ ಇದ್ರ ಜೊತೆಗೆ ಬಹಳಷ್ಟು ಗಣ್ಯಾತಿ ಗಣ್ಯರು, ಆಮೇಲೆ Ramalingareddy ಸಾಹೇಬ್ರೆಲ್ಲ ಬಂದಿದ್ದರು. ಸದಾನಂದ ಗೌಡ್ರು ನನ್ನ ಅವರು ನನ್ನ ಅವರು ಒಂದು ಸಂಬಂಧ ಇದೆ. ಯಾವ ರೀತಿ ಅಂದರೆ, ನಮ್ಮ ಫ್ರೆಂಡ್ ಅವರು ಮುಖ್ಯಮಂತ್ರಿ ಆಗಿದ್ದರು, ನಾವು ಅವಾಗೆಲ್ಲ ಚಿಕ್ಕವ್ರು. ಅವಾಗ ಅವ್ರು ಹೇಳಿದರು ಏನಂದರೆ, ನಮ್ಮ ಇಲ್ಲೆಲ್ಲ ಅವಾರ್ಡ್ ಫಂಕ್ಷನ್ ನಡೀತಾ ಇದೆ ಅಂದರೆ ನಿನ್ನೆನೆ ಕರೆದು ಸದಾನಂದ ಗೌಡ್ರು ನನಗೆ ಕೊಟ್ಬಿಟ್ರು ಅಂತ ಚಿಕ್ಕ ವಯಸ್ಸಲ್ಲಿ ಸುಳ್ಳು ಹೇಳಿದೆ. ಅದಕ್ಕೆ ಇವತ್ತು ಅದು ನಿಜ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, once again congratulations, thank you sir.
ಅಂತ thank you, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.